ಕಳೆದ 2024ರಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದ ನರಮೇಧಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ SheikhHasina ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿ ಮಹತ್ವದ ತೀರ್ಪನ್ನು ನೀಡಿರುವಂಥದ್ದು. ಕಳೆದ ಬಾರಿ ಅಂದರೆ 2024ರಲ್ಲಿ ಬಾಂಗ್ಲಾದೇಶದಲ್ಲಿ ಪ್ರಧಾನಿಯಾಗಿದ್ದ SheikhHasina ಅವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಜೊತೆಗೆ ಭ್ರಷ್ಟಾಚಾರ, ಜೊತೆಗೆ ಕೊಲೆ, ಈ ರೀತಿಯಾದ ಒಂದು ಆರೋಪಗಳನ್ನು ಹೊತ್ತು ಭಾರತ ದೇಶಕ್ಕೆ ಪಲಾಯನ ಮಾಡಿದ್ರು. ಈ ಎಲ್ಲ ಆರೋಪಗಳ ಕಾರಣಕ್ಕಾಗಿ ಬಾಂಗ್ಲಾದೇಶದಲ್ಲಿ SheikhHasina ಸರ್ಕಾರ ಪತನವಾಗಿತ್ತು. ಅಲ್ಲಿ ಮಧ್ಯಂತರ ಸರ್ಕಾರ ಅಂದರೆ ಮೊಹಮ್ಮದ್ ಯೂನುಸ್ ಅವರ ನೇತೃತ್ವದ ಮಧ್ಯಂತರ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತ್ತು. ಆ ಸಂದರ್ಭದಲ್ಲಿ ಭಾರತಕ್ಕೆ ಪಲಾಯನ ಮಾಡಿದ್ದ SheikhHasina ಅವರು ಭಾರತದಿಂದಲೇ ವಿಡಿಯೋ ಸಂದೇಶದ ಮೂಲಕ ಬಾಂಗ್ಲಾದೇಶದ ಪ್ರಜೆಗಳನ್ನ ಪ್ರಚೋದನೆ ಮಾಡಿದ್ರು ಎಂಬ ಆರೋಪ ಸಹ ಅವರ ಮೇಲಿತ್ತು. ಬಾಂಗ್ಲಾದೇಶದ ಅಸ್ತಿತ್ವಕ್ಕಾಗಿ ಮೊಹಮ್ಮದ್ ಯೂನುಸ್ ಸರ್ಕಾರ ಇರಬಾರದು ಎನ್ನೋ ಮಾತುಗಳನ್ನ ಅವರು ತಮ್ಮ ಪ್ರಚೋದನಾಕಾರಿ ಭಾಷಣದಲ್ಲಿ ಹೇಳಿರುವ ಆರೋಪವನ್ನ SheikhHasina ಅವರು ಹೊತ್ತಿದ್ರು. ಆದರೆ ಇದೀಗ ಅವರ ವಿರುದ್ಧ ಗಲ್ಲು ಶಿಕ್ಷೆಯ ತೀರ್ಪನ್ನ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿ ನೀಡಿರುವುದು ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇರುವಂಥದ್ದು. ಯಾಕಂದ್ರೆ ಒಂದು ದೇಶದ ಮಾಜಿ ಪ್ರಧಾನಿಗೆ ಈ ರೀತಿಯಾದ ಗಲ್ಲು ಶಿಕ್ಷೆಯನ್ನ ವಿಧಿಸಿರುವುದು ದೇಶ ಅಂದ್ರೆ ವಿಶ್ವದಲ್ಲಿಯೇ ದೊಡ್ಡ ಪ್ರಮಾಣದಲ್ಲಿ ಇದು ಸುದ್ದಿ ಆಗ್ತಾ ಇರುವಂಥದ್ದು, ಸದ್ದನ್ನ ಮಾಡ್ತಾ ಇದೆ. ಬಾಂಗ್ಲಾದೇಶದ ಮಾಜಿ ಪ್ರಧಾನಿ SheikhHasina ವಿಚಾರದಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿ ಇಂಥದ್ದೊಂದು ಮಹತ್ವದ ತೀರ್ಪನ್ನ ನೀಡಿರುವಂಥದ್ದು. ಅಲ್ಲದೆ ಪ್ರಮುಖವಾಗಿ ಆ ಸಂದರ್ಭದಲ್ಲಿ 2024ರ ಜುಲೈ ವೇಳೆಯಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದ ಒಂದು ಹಿಂಸಾಚಾರದಲ್ಲಿ 1400ಕ್ಕೂ ಅಧಿಕ ಜನರು ಬಲಿಯಾಗಿದ್ರು, ಸಾಕಷ್ಟು ಜನರು ಗಾಯಗೊಂಡಿದ್ರು. ಇದರ ಸಂಪೂರ್ಣ ನೇರ ಹೊಣೆಯನ್ನ ಅಂದಿನ ಸರ್ಕಾರ ಅಂದ್ರೆ SheikhHasina ಅವರೇ ಎಂಬ ಮಹತ್ವದ ತೀರ್ಪನ್ನ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿಯು ನೀಡಿರುವಂಥದ್ದು. ಈ ಎಲ್ಲವನ್ನ ನೋಡಿದಾಗ ಮಾಜಿ ಪ್ರಧಾನಿ ಅಂದ್ರೆ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ SheikhHasina ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿರುವಂಥದ್ದು. ಗಲ್ಲು ಶಿಕ್ಷೆ ತೀರ್ಪಿನಿಂದ ಯಾವ ರೀತಿಯಾಗಿ ಪಾರಾಗ್ತಾರೆ ಅನ್ನೋದನ್ನು ಸದ್ಯ ಎಲ್ಲರೂ ಕಾದು ನೋಡಬೇಕಾಗಿದೆ. ಆದರೆ ಮತ್ತೊಂದು ವಿಚಾರವನ್ನು ನೋಡಬೇಕಾದ್ರೆ ಬಾಂಗ್ಲಾದೇಶದಲ್ಲಿ ಮಾಜಿ ಪ್ರಧಾನಿಯಾಗಿದ್ದ SheikhHasina ಅವರು ಸದ್ಯ ಭಾರತದಲ್ಲಿರುವ ಮಾಹಿತಿಯು ಲಭ್ಯವಾಗಿರುವಂಥದ್ದು. ಯಾಕಂದ್ರೆ ಯಾವಾಗ ತಮ್ಮ ಸರ್ಕಾರ ಪತನವಾಯಿತೋ ಅಂದಿನಿಂದಲೂ ಸಹ ಅವರು ಭಾರತದ ಆಶ್ರಯದಲ್ಲಿದ್ದಾರೆ. ಭಾರತದಲ್ಲಿ ಇದ್ದುಕೊಂಡೇ ಈ ರೀತಿಯಾದ ಒಂದು ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ರು ಎಂಬ ಆರೋಪ SheikhHasina ಅವರ ಮೇಲೆ ಇತ್ತು. ಆದರೆ ಇದೀಗ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿ ತೀರ್ಪು ಸಾಕಷ್ಟು SheikhHasina ಪಾಲಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದಾಗಿದೆ. ಪ್ರಮುಖವಾಗಿ ಇಂದು ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯಲ್ಲಿ ನಡೆದಿರುವ ವಾದ ವಿವಾದಗಳನ್ನು ನೋಡಿದಾಗ ನೇರವಾಗಿ SheikhHasina ಸರ್ಕಾರದ ವಿರುದ್ಧ ಸಾಕಷ್ಟು ಆರೋಪಗಳ ಕೇಳಿ ಬಂದಿದ್ವು. ಜೊತೆಗೆ ಇನ್ನು ಇವತ್ತಿನ ವಾದ ವಿವಾದಗಳನ್ನು ನೋಡಿದಾಗ ಅಂದ್ರೆ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯಲ್ಲಿ ನಡೆದ ವಾದ ವಿವಾದಗಳನ್ನು ನೋಡಿದಾಗ SheikhHasina ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳು ಲಭ್ಯವಾಗಿರುವಂಥದ್ದು. ಅಂದ್ರೆ 54 ಸಾಕ್ಷ್ಯಾಧಾರಗಳನ್ನ ಇವತ್ತು ನ್ಯಾಯಮಂಡಳಿಯು ಪರಿಶೀಲಿಸುವಂಥದ್ದು. ಅದರಲ್ಲಿ SheikhHasina ವಿರುದ್ಧವಾಗಿ ಅಂದ್ರೆ ಅಪರಾಧ ನ್ಯಾಯಮಂಡಳಿ ಪರವಾಗಿ ವಾದ ಮಾಡಿರುವ ತಾಜುಲ್ ಇಸ್ಲಾಂ, ನ್ಯಾಯವಾದಿ ತಾಜುಲ್ ಇಸ್ಲಾಂ ಅವರು ಸಾಕಷ್ಟು ಪುರಾವೆಗಳನ್ನ ನ್ಯಾಯಮಂಡಳಿ ಎದುರು ಇಟ್ಟಿದ್ರು. ಜೊತೆಗೆ ನೇರವಾಗಿ ಈ ಹಿಂಸಾಚಾರಕ್ಕೆ SheikhHasina ಅವರೇ ಕಾರಣ, 1400 ಜನರ ಬಲಿಗೆ ಅವರೇ ಕಾರಣ ಎಂದು ಗಟ್ಟಿಯಾದ ವಾದವನ್ನು ತಾಜುಲ್ ಇಸ್ಲಾಂ ಅವರು ಮಾಡಿದ್ರು. ಇದನ್ನೆಲ್ಲವನ್ನ ಆಲಿಸಿದ ನ್ಯಾಯಪೀಠ ಅಂತಿಮವಾಗಿ ತೀರ್ಪನ್ನ SheikhHasina ವಿರುದ್ಧವಾಗಿ ಗಲ್ಲು ತೀರ್ಪನ್ನ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ನೀಡಿರುವಂಥದ್ದು. ಅಲ್ಲದೆ 2024ರ ಹಿಂಸಾಚಾರದಲ್ಲಿ ಅಥವಾ ಬಾಂಗ್ಲಾ ಗಲಭೆಯಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಎಂದು ನ್ಯಾಯಾಲಯವು ತೀವ್ರವಾಗಿ ಇದರ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿ SheikhHasina ವಿರುದ್ಧ ಈ ರೀತಿಯಾದ ಒಂದು ಗಂಭೀರವಾದ ಜೊತೆಗೆ ಈ ರೀತಿಯಾದ ಒಂದು ಪರಿಣಾಮಕಾರಿಯಾದ ತೀರ್ಪನ್ನು ನೀಡಿರುವಂಥದ್ದು. SheikhHasina ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುವ ಮೂಲಕ ಯಾರನ್ನೂ ಸಹ ಅಪರಾಧಿಗಳನ್ನು ನಾವು ಬಿಡುವುದಿಲ್ಲ ಎಂಬ ಸಂದೇಶವನ್ನು ಅಂತಾರಾಷ್ಟ್ರೀಯ ನ್ಯಾಯಮಂಡಳಿ ಎಲ್ಲ ಇಡೀ ಜಗತ್ತಿಗೆ ನೀಡಿರುವಂಥದ್ದು. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Pratidhvani News.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.